ಜೀವನದಲ್ಲಿ ನೀವು ಮಾಡಿದ ಉಪಕಾರ ಯಾವತ್ತೂ ವ್ಯರ್ಥವಾಗುವುದಿಲ್ಲ. ಅದು ಒಂದಲ್ಲೊಂದು ರೂಪದಲ್ಲಿ ನಿಮಗೆ ಹಿಂದಿರುಗಿ ಬರುತ್ತದೆ. ನಿಮ್ಮ ಕರ್ತವ್ಯವನ್ನು ಶ್ರದ್ಧೆಯಿಂದ ಮಾಡಿ, ಫಲದ ಬಗ್ಗೆ ದೇವರ ಮೇಲೆಯೇ ಭರವಸೆ ಇಡಿ. ಅತ್ಯಧಿಕ ಚಿಂತೆಯು ಹೊಸ ಸಮಸ್ಯೆಗಳನ್ನು ಹುಟ್ಟಿಸುತ್ತದೆ. ನಮಗೆ ತಿಳಿದಿರುವ ಸತ್ಯವೇನೆಂದರೆ, ಒಳ್ಳೆಯ ಕೆಲಸ ಮಾಡುವಾಗ ಅಡ್ಡಿಗಳು ಹೆಚ್ಚಾಗುತ್ತವೆ, ಏಕೆಂದರೆ ಒಳ್ಳೆಯ ಫಲವನ್ನು ಪಡೆಯಲು ತಾಳ್ಮೆ ಮತ್ತು ಶ್ರಮ ಮುಖ್ಯ. ಆದ್ದರಿಂದ ಸಮಯ ವ್ಯರ್ಥ ಮಾಡದೆ ನಿಮ್ಮ ಪ್ರಯತ್ನ ಮುಂದುವರಿಸಿ. ಅದಕ್ಕಾಗಿ ನೀವು ಅನುಸರಿಸಬೇಕಾಗಿರುವುದು ದೇವರ ಮಾರ್ಗ. ಅರ್ಜುನ ಕೇಳಿದ ಜೀವನ ಎಂದರೇನು ಎಂಬ ಪ್ರಶ್ನೆಗೆ ಶ್ರೀಕೃಷ್ಣನ ಉತ್ತರ ಸರಳವಾಗಿದೆ. ನಾಳೆ ಎಂಬುವುದು ಶತ್ರು, ಇವತ್ತು ಎನ್ನುವುದು ಸಂಬಂಧಿಕರು, ಈಗ ಎನ್ನುವುದು ಮಿತ್ರ, ಈ ಕ್ಷಣವೇ ಜೀವನ. ಈ ಮಾತುಗಳಲ್ಲಿ ಜೀವನದ ನಿಜವಾದ ತಾತ್ಪರ್ಯ ಧ್ವನಿತವಾಗಿದೆ. ಸತ್ಯವೆಂದರೆ ಮಾಣಿಕ್ಯದಂತೆ ಶಾಶ್ವತ. ಸುಳ್ಳು ಹೊಳೆಯಬಹುದು, ಆದರೆ ಅದು ಬೂದಿಯಾಗುತ್ತದೆ. ಬಾಗುವುದರಿಂದ ಸಂಬಂಧ ಉಳಿಯಬಹುದಾದರೆ ಬಾಗಿ, ಆದರೆ ಪ್ರತಿ ಬಾರಿ ಬಾಗುವುದು ನಿಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತದೆ. ಹೀಗಾಗಿ ನಿಮ್ಮ ನಿರ್ಧಾರಗಳು ಸಮರ್ಥವಾಗಿರಲಿ. ಸೋಲುಗಳು ಹಾಗೂ ಅವಮಾನಗಳು ನಿಮ್ಮ ಜೀವನದ ಭಾಗ. ಅವುಗಳನ್ನು ಸಹಿಸಿ ಮುಂದುವರಿಯುವವರಿಗೆ ನಿಜವಾದ ಗೆಲುವು ಸಿಗುತ್ತದೆ. ಮೋಸ ಮಾಡಿದವರ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳುವ ಪ್ರಯತ್ನ ಬೇಡ. ಕೊಳೆತ ಹಣ್ಣುಗಳು ತಾನಾಗಿಯೇ ಉದುರುತ್ತವೆ. ನಿಮ್ಮ ನೆಮ್ಮದಿಗಾಗಿ ಸತ್ಯದ ಮಾರ್ಗದಲ್ಲೇ ಇರಿ. ಎಲ್ಲರನ್ನೂ ಮೆಚ್ಚಿಸುವ ಪ್ರಯತ್ನವು ಎಂದೂ ಮುಗಿಯದ ಹೋರಾಟದಂತೆ. ಹೀಗಾಗಿ ನಿಮ್ಮ ಕಾರ್ಯಗಳು ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ತರುತ್ತಿದ್ದರೆ ಅದೇ ನಿಜವಾದ ನೆಮ್ಮದಿ. ಭಗವಂತನನ್ನು ಕೇಳಬೇಡಿ ನನಗೆ ಸಮಸ್ಯೆಗಳಿವೆ ಎಂದು. ಸಮಸ್ಯೆಗಳಿಗೆ ಹೇಳಿ ನನ್ನ ಜೊತೆ ಭಗವಂತನಿದ್ದಾನೆ ಎಂದು. ದೇವರ ಪ್ರೀತಿ ಮತ್ತು ನಿಮ್ಮ ಕರ್ಮದ ಶ್ರದ್ಧೆ ಎಂದಿಗೂ ಮೋಸ ಮಾಡುವುದಿಲ್ಲ. ಭಗವದ್ಗೀತೆ ಎಂಬ ಶ್ರೇಷ್ಠ ಗ್ರಂಥದಲ್ಲಿ ಎಲ್ಲವೂ ಇದೆ, ಆದರೆ ಸುಳ್ಳಿಲ್ಲ. ನಾವು ತಿಳಿದುಕೊಳ್ಳಬೇಕಾದ ಸತ್ಯವೆಂದರೆ ಜೀವನದಲ್ಲಿ ಶಾಂತಿಯು ನಿಜವಾದ ಸಂಪತ್ತಾಗಿದೆ. ಜೀವನದಲ್ಲಿ ಕಠಿಣ ಸಂದರ್ಭಗಳು ಎದುರಾದಾಗ ನಿಮ್ಮ ಮನಸ್ಸಿನ ಅಂತರಾಳದಿಂದ ಕೇಳಿಬರುವ ಧ್ವನಿಯನ್ನು ಗಮನಿಸಿ. ಅದು ಭಗವಂತನ ದರ್ಶನವೇ ಆಗಿರಬಹುದು. ಆ ಧ್ವನಿಯ ಮೇಲೆ ಭರವಸೆ ಇಡಿ ನಿಮ್ಮ ಗುರಿಯತ್ತ ಮುನ್ನಡೆದು ಹೋದರೆ ಅಡ್ಡಿ ತೊಂದರೆಗಳನ್ನು ನೀವೇ ಗೆಲ್ಲಬಹುದು. ನಾವು ಮಾಡುವ ಕರ್ಮಗಳ ಫಲವೆಂಬುದು ಶಾಶ್ವತ. ಹೃದಯದಲ್ಲಿ ಬಿತ್ತುವ ಪ್ರೀತಿ, ದ್ವೇಷ, ಸಹನೆ, ಸ್ನೇಹ, ದಯೆ ಇವೆಲ್ಲವೂ ನಮ್ಮ ಬದುಕಿನ ಫಲವಾಗುತ್ತದೆ. ಅದಕ್ಕಾಗಿ ಬಿತ್ತುವ ಮೊದಲು ಎಚ್ಚರಿಕೆಯಿಂದಿರಿ. ಭಗವಂತನ ನ್ಯಾಯ ಸದಾ ನಿಮ್ಮ ಕಡೆ ಇರುತ್ತದೆ. ನಿಮ್ಮ ಹೃದಯ ಶುದ್ಧವಾದಾಗ ನಿಮ್ಮ ಮಾತುಗಳು ಸಿಹಿಯಾಗುತ್ತವೆ. ಕರ್ಮವನ್ನು ಗೌರವಿಸಿ, ದೇವರನ್ನು ಪ್ರೀತಿಸಿ, ಏಕೆಂದರೆ ಈ ಇಬ್ಬರು ಎಂದಿಗೂ ನಿಮ್ಮನ್ನು ಮೋಸ ಮಾಡುವುದಿಲ್ಲ. ಜೀವನದ ನಿಜವಾದ ಸುಂದರತೆ ಕರ್ಮದಲ್ಲಿ ಮತ್ತು ಭಗವಂತನ ಪ್ರೀತಿ ಅನುರಾಗದಲ್ಲಿ ಅಡಗಿದೆ. ಆ ಶ್ರದ್ಧೆಯನ್ನು ಉಳಿಸಿ ಯಶಸ್ಸಿನ ದಾರಿಯಲ್ಲಿ ಮುಂದುವರಿಯಿರಿ.